ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತೊಂದು ಸ್ವಲ್ಪ ಮಾವಿನ ಗಿಡದ ಬಗ್ಗೆ ಮಾಹಿತಿನ ಕೊಡೋಂತ ಬಂದಿದ್ದೀನಿ. ಯಾವ ಥರಪ್ಪ ಮಾಹಿತಿ ಅಂದರೆ ಸ್ನೇಹಿತರೆ, ನಾವು ತೋಟಗಳಿಗೆ, ಮಾವಿನ ತೋಟಕ್ಕೆ ಯಾವ ಥರ ಗಿಡ ಹಾಕಬೇಕು, ಯಾವ ಥರ ಭೂಮಿಲಿ ನಮ್ಮ ಮಾವಿನ ಗಿಡಗಳು ಚೆನ್ನಾಗಿ ಬರ್ತವೆ, ಎಷ್ಟು ಜಾತಿ ಮಾವಿನ ಗಿಡ ಐತೆ, ನಾವು ಮಾವಿನ ಗಿಡಗಳಲ್ಲಿ ಯಾವ ಥರ ಕಂಡ್ಕೊಳ್ಳೋದು, ಈ ಥರ ಬಾದಾಮಿ ಗಿಡನೇ ಇದು, ಇದು ಸೇಂದೂರ ಗಿಡನೇ, ರಸ್ಪುರಿನೇ, ಮಲ್ಗೋಬನೇ, ನೀಲಮ್ಮೆ, ಮಲ್ಲಿಕನೇ, ಸೇಂದೂರನೇ, ಇನ್ನು ಇತ್ಯಾದಿ ಗಿಡಗಳನ್ನ ಹೇಗೆ ಕಂಡ್ಕೊಳ್ಳೋದು, ನಮ್ಮ ತೋಟಕ್ಕೆ ಯಾವ ಗಿಡ ನೆಟ್ಟಿದ್ರೆ ನಮಗೆ ಲಾಭ ಜಲ್ದಿ ಸಿಗುತ್ತದೆ, ಯಾವ ಗಿಡಕ್ಕೆ ಜಾಸ್ತಿ ಬೆಲೆ ಬೇಡಿಕೆ, ಈ ಥರದ ವಿಷಯನ ನಾನು ನಿಮ್ಗೆ ತಿಳ್ಸೋಣಂತ ಬಂದಿದ್ದೀನಿ ಸ್ನೇಹಿತರೆ. ಮಾವಿನ ಗಿಡದಲ್ಲಿ ನಾನು ಹೇಳ್ದಂಗೆ ನಾನಾ ಜಾತಿ ಇದೆ, ಎಲೆಗಳ ಮುಖಾಂತರ ಕಾಣ್ಕೋತಾರೆ ಕಸಿ ಮಾಡಿದ ಗಿಡದಲ್ಲಿ. ಯಾವ ಥರ ಕಸಿ ಮಾಡಿದ್ರೆ ಸರಿ ಅಂದರೆ ಸ್ನೇಹಿತರೆ, ಗಿಡದಿಂದ ಗಿಡಕ್ಕೆ ಕಸಿ ಮಾಡ್ತಾರೆ. ಕೆಳಗಡೆ ಮಣ್ಣು ಕುಂದ ಹಾಕಿ ಗಿಡ ಗಿಡದಿಂದ ಗಿಡಕ್ಕೆ ಗಂಟು ಹಾಕ್ಬಿಟ್ಟು ಆ ಥರ ಕಸಿ ಮಾಡ್ತಾರೆ. ಅದನ್ನ ಕ್ರಮೇಣ ದಿನ ದಿನ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ತಾ ಹೋಯ್ತಾ ಇರ್ತಾರೆ. ಆ ಥರ ಕಸಿ ಇದ್ದರೆ ಒಂದು ವರ್ಷದ ಗಿಡ ಆಗಿರಬೇಕು ಕಸಿ ಮಾಡಿ. ಆ ಥರ ಗಿಡ ಆದರೆ ಒಳ್ಳೆ ಚೆನ್ನಾಗಿ ಫಸಲು ಬರ್ತದೆ. ಇನ್ನು ನಮ್ಮ ತೋಟಕ್ಕೆ ಹೇಳ್ಬೇಕಂದ್ರೆ ಸ್ನೇಹಿತರೆ, ಯಾವ ಥರ ಗಿಡ ನೆಡಬೇಕು ಅಂದರೆ ಸ್ನೇಹಿತರೆ, ತಗೊಳ್ಳುವಾಗ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡ್ತದೆ, ಗೊತ್ತಾಗಲ್ಲ. ಕೆಲವರು ಯಾವ್ಯಾವ ಜಾತಿನೋ ಹೇಳ್ತಾರೆ. ನನಗೆ ಒಂದು ಕನ್ಫ್ಯೂಸ್ ಮಾಡಿಬಿಟ್ರು. ನಾವು ಇರಲಿ ಒಂದು ತೋಟದಲ್ಲಿ ಅಂದ್ಬಿಟ್ಟು ಮಲಗೋಬ ಗಿಡ ಬೇಕು ಅಂದ್ಬಿಟ್ಟು ಹೋಗಿದ್ದು. ತೋರಿಸ್ತೀನಿ ನಿಮಗೆ, ಅದು ತೋರ್ಸೋಕ್ಕೋಸ್ಕರನೇ ನಾನು ಈಗ ಬರ್ತಾಯಿದ್ದೀನಿ ನೋಡಿ. ಇಲ್ಲಿ ಫಸ್ಟು ಬುಟ್ಟೈತೆ, ಎರಡು ಕಾಯಿ ಬುಟ್ಟೈತೆ, ತೋರಿಸ್ತೀನಿ ನೋಡಿ ನಿಮಗೆ. ನೋಡಿದು ಇದು ಮಲಗೋಬ ಅಂತ ಕೊಟ್ಟರು. ಇದು ನಿಮಗೆ ಎರಡೇ ಕಾಯಿ ಬಿಟ್ಟಿರೋದು, ಹೋದ ಸತಿ ಏಳು ಕಾಯಿ ಬಿಟ್ಟಿತ್ತು. ಇದು ಮಲಗೋಬ ಅಂತ ಕೊಟ್ಟರು. ಇದು ಆಮ್ಲೆಟು, ಕನ್ನಡಕಾಲ ಎಲೆಯಲ್ಲಿ. ಇದು ಯಾವ ಕಾಯಿ ಅಂದ್ಬಿಟ್ಟು ಗೊತ್ತಾಗಲ್ಲ, ತಿಂದಾದ್ಮೇಲೆ ಫಸ್ಲು ಬಿಟ್ಟಾದ್ಮೇಲೆ ಗೊತ್ತಾಗೋದು. ಈ ಕಾಯಿ ಬಂದ್ಬಿಟ್ಟು ಒಂದು ಕೆ ಜಿ ಬರ್ತದೆ ಒಂದು ಕಾಯಿ. ಇದು ಆಮ್ಲೆಟ್. ಇದು ಇದು ಹಣ್ಣಾದರೆ ಭಾಳ ಟೇಸ್ಟ್ ಆಗಿರ್ತದೆ. ಇದು ಇರಲಿ, ಮಲ್ಗೋಬ ಇರಲಿ ಅಂತ ಹಾಕಿದ್ದು, ಒಂದು ಮಲ್ಲಿಕಾನೂ ಇರಲಿ ಅಂತ ಹಾಕಿದ್ದು. ಮಲ್ಲಿಕಾ ಮೇಲ್ಗಡೆ ಐತೆ, ಅದು ಬೇರೆ ಕಡೆ ಐತೆ. ಅದು ಈ ಸತಿ ಫಸ್ಲು ಬಿಡಲಿಲ್ಲ. ಅದ್ರ ವಿಷಯ ಏನಪ್ಪ ಅಂದರೆ ಸ್ನೇಹಿತರೆ, ನಿಮ್ಗೆ ತೋರಿಸ್ತೀನಿ ಬನ್ನಿ. ನಮ್ಮ ತೋಟಗಳಿಗೆ ಮುಖ್ಯವಾಗಿ ಬೇಕಾಗಿರೋದು ಇದು ಬಾದಾಮಿ ಗಿಡ ನೆಟ್ಟರೆ ಮಾತ್ರ ನಮ್ಮ ತೋಟಕ್ಕೆ ಬೇಡಿಕೆ ಚೆನ್ನಾಗಿರ್ತದೆ. ಆದರೆ ಬಾದಾಮಿ ಗಿಡಕ್ಕೆ ಸ್ನೇಹಿತರೆ ಜಾಸ್ತಿ ರೋಗಗಳ ಬಾಧೆ, ಕೀಟಗಳ ಬಾಧೆ ಜಾಸ್ತಿ. ಯಾಕೆ ಬಾದಾಮಿ ಗಿಡಕ್ಕೆ ರೇಟ್ ಜಾಸ್ತಿ ಅಂದರೆ ಅದು ಹೇಳ್ತೀನಿ ನಿಮ್ಗೆ ಸ್ನೇಹಿತರೆ. ಒಂದೊಂದು ವಿಷಯನೂ ಹೇಳ್ತಾ ಹೋಗ್ತಾ ಇರ್ತೀನಿ. ಯಾಕೆ ಅಂದರೆ ಸ್ನೇಹಿತರೆ, ಅದು ತಡೆದು ಬತ್ತದ ಹಣ್ಣು ಟೇಸ್ಟು ಈ ಬೇರೆ ಬೇರೆವೆಲ್ಲ ಟೇಸ್ಟ್ ಐತೆ, ಆದರೆ ಇದು ಟೇಸ್ಟ್ ಚೆನ್ನಾಗೈತೆ. ಹಣ್ಣು ಸಾನ ದಿವಸ ಬಾಳಿಕೆ ಬರ್ತದೆ, ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಗಂಟ ಒಂದು ಹಣ್ಣು ನಾವು ಮಡಿಕೋಬೋದು ಮನೆಯಲ್ಲಿ. ಆದರೆ ಇದಕ್ಕೆ ರೋಗಗಳ ಬಾಧೆ ಜಾಸ್ತಿ ಬಾದಾಮಿ ಗಿಡಕ್ಕೆ. ಒಂದು ಗಿಡ ಎಷ್ಟು ಅಂತರದಲ್ಲಿ ನೆಡಬೇಕಂದ್ರೆ ಸ್ನೇಹಿತರೆ, ಒಂದು ಗಿಡ ಇಪ್ಪತ್ತಡಿ ಇಪ್ಪತ್ತೈದು ಅಡಿಯಿಂದ ಮೂವತ್ತಡಿ ಗಂಟ ನೆಟ್ಟರೆ ಒಳ್ಳೆಯದು. ಮೂವತ್ತಡಿ ಅಂದರೆ ಇನ್ನೂ ಒಳ್ಳೆಯದು ನಾವು ನೆಟ್ಟರೆ. ಯಾಕೆಂದ್ರೆ ಮರ ದೊಡ್ಡದಾದಂತೆಲ್ಲ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಅಂಟ್ಕೊಬಿಡ್ತಾವೆ, ಆವಾಗ ಫಸಲು ಬಿಡೋದು ನಮಗೆ. ನಿಮ್ಗೆ ತೋರಿಸ್ತೀನಿ ನೋಡಿ. ಕೀಟಗಳ ಬಾಧೆ ಅಂದರೆ ಏನು ಅಂದರೆ ನೋಡಿ, ಈ ಮರ ಬಂದ್ಬಿಟ್ಟು ಹುಳ ಹೊಡೆದಿತ್ತು. ಒಂದು ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೀನಿ ನಿಮ್ಗೆ ನಾನು. ಹುಳ ಹೊಡೆದಾಗ ಈ ರಪ್ಪೆನ ನಾನು ಕಟ್ ಮಾಡಿಬಿಟ್ಟೆ.
ಕಟ್ ಮಾಡಿಬಿಟ್ಟು ಇದೊಂದು ರಪ್ಪೆ ಮಾತ್ರ ಉಳಿಸ್ಕೊಂಡಿದ್ದೀನಿ, ಒಂದು ರಪ್ಪೆ ಮಾತ್ರ ಉಳಿಸ್ಕೊಂಡಿದ್ದೀನಿ. ಅದಕ್ಕೆ ಮರಕೆ ಜಾಸ್ತಿ ಈ ಥರ ತಿನ್ಕೊಂಡು ತಿನ್ಕೊಂಡು ಹೋಯ್ತಾ ಇರ್ತವೆ. ಬಾದಾಮಿ ಗಿಡ ಸ್ಮೂತ್ ಜಾಸ್ತಿ, ಬಿಗಿ ಇರಲ್ಲ. ಬೇರೆ ಮರಗಳು ಈಗ ನೀಲಮ್ಮು, ಮಲ್ಲಿಕ, ಮಲಗೋಬ ಆಗ್ಬೋದು, ಇವೆಲ್ಲ ಸ್ವಲ್ಪ ರಬ್ಬರ್ ಥರ ಬಿಗಿ ಇರ್ತದೆ. ಗಿಡಕ್ಕೇನು ಎಫೆಕ್ಟ್ ಆಗಲ್ಲ, ಏನು ಹುಳ ಕೀಟ ಬ ಬಿಡಲ್ಲ. ಆದ್ದರಿಂದ ಬಾದಾಮಿ ಗಿಡ ನೆಟ್ಟರೆ ಭಾಳ ಒಳ್ಳೆಯದು. ಆ ಯಾಕೆ ಅಂದರೆ ಅದು ರೇಟ್ ಜಾಸ್ತಿ ಇರ್ತದೆ ಅಂತ ಹೇಳಿದ್ರೆ ದಿನ ಅದು ತಡೆದು ಬರ್ತದೆ, ಅದರಿಂದ ಅದಕ್ಕೆ ರೇಟ್ ಜಾಸ್ತಿ. ಅದು ಬಿಗಿ ಸ್ವಲ್ಪ ಕಾಯಿ. ನಾವು ಕೀಟಗಳ ಬಾಧೆ ತಪ್ಪಿಸಬೇಕಾದ್ರೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಬನ್ನಿ ತೋರಿಸ್ತೀನಿ, ಅದು ತೋರಿಸ್ತೀನಿ. ಮರನ ಯಾವ ಥರ ಎಬ್ರಿಸ್ಬೇಕು ನಾವು ಮೇಲ್ಗಡೆಗೆ, ಆ ಥರ ಮಾಡಿಕೊಂಡ್ರೆ ನೀವು ಕೀಟಗಳ ಬಾಧೆನ ತಪ್ಪಿಸ್ಬೋದು. ಅದನ್ನೂ ತೋರಿಸ್ತೀನಿ. ಇಲ್ಲೊಂದು ಮರ ಮಾಡಿದ್ದೀವಿ ನಾವು. ಮೇಲ್ಗಡೆಗೆ ಹೋಗುವಂಗೆ ಏನಾರ ನೀವು ಮಾಡಿಕೊಂಡ್ರೆ ಕೆಳಗಡೆನ ಸೊ ಆ ಕಡೆ ಈ ಕಡೆ ರಪ್ಪೆಗಳ್ನ ಕಟ್ ಮಾಡಿಕೊಂಡು ನೋಡಿ, ಇಲ್ಲೊಂದು ಮರ ಐತೆ, ಬುಡನೆಲ್ಲ ನೋಡಿ ನೀವು ಇದು ಕೆಳಗಡೆಯಿಂದ ಬಿಡಿಸ್ಬಿಟ್ಟು ಮೇಲ್ಗಡೆಗೆ ನಾವು ಹೋಗೋ ಥರ ಮಾಡಿಕೊಂಡು ರಬ್ಬೆನ. ಆವಾಗ ನಾವು ಕೀಟಗಳು ಬಿದ್ದರೆ ಕಣ್ಕೋಬೋದು, ಅದಕ್ಕೆ ಮೆಡಿಸನ್ ಹಾಕ್ಬೋದು. ಬುಡ ನೀಟಾಗಿದ್ದಷ್ಟು ನೀವು ಸೊಸಿಲೆ ಮೇಲ್ಗಡೆ ಒಂದು ಮೂರು ರೆಕ್ಕೆ ಬಿಟ್ಬಿಟ್ಟು ಕೆಳಗಡೆ ಒಂದೆಲ್ಲ ಕಟ್ ಮಾಡಿಬಿಟ್ರೆ ಆವಾಗ ನೀವು ಕೀಟಗಳ ಬಾಧೆ ತಪ್ಪಿಸ್ಬೋದು. ಇನ್ನು ಮಾವಿನ ಗಿಡಕ್ಕೆ ಬಂದುಬಿಟ್ರೆ ಒಳ್ಳೆ ಯೋಗ್ಯವಾದ ಭೂಮಿ ಅಂದರೆ ಗ್ರಾವಲ್ ಮಣ್ಣು. ಗ್ರಾವಲ್ ಮಣ್ಣು ಅಂದರೆ ನೀವು ಕಾಗೆ ಭಂಡಾರ ಅಂತ ನೋಡಿದ್ರೆ ನೀರನ್ನ ಬೇಗ ಹೀರ್ಕೊಬಿಡ್ತದೆ. ಅಂಥ ಮಣ್ಣಿದ್ರೆ ಯೋಗ್ಯವಾದ ಮಣ್ಣು ಮಾವಿನ ಗಿಡ ಫಸಲು ಬಿಡೋಕ್ಕೆ ಮತ್ತು ಚೆನ್ನಾಗಿ ಬೆಳೆಯೋಕ್ಕೆ ಒಳ್ಳೆ ಯೋಗ್ಯವಾದ ಮಣ್ಣು ಇರ್ತದೆ ಅಂತ ತಿಳಿಸ್ತೀನಿ. ಆಮೇಲೆ ಸ್ನೇಹಿತರೆ, ಮಾವಿನ ಗಿಡಕ್ಕೆ ಹೆಚ್ಚಿಗೆ ನೀರು ಬೇಕಾಗಿಲ್ಲ. ಇನ್ನು ಯಾವಾಗ ಯಾವಾಗ ನೀರು ಬೇಕು ಅಂದರೆ ಮಾವಿನ ಗಿಡಕ್ಕೆ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಮಾವಿನ ಗಿಡಕ್ಕೆ ಏನಿದ್ರು ಹೂವು ಆದಾಗೂ ನೀರು ಕಟ್ಟುವಂಗಿಲ್ಲ. ಮಳೆ ಹೋದರೆ ಸಾಕು, ನೀರೇನಾರ ಕಟ್ಟಕ್ಕೆ ಹೋದರೆ ಫಸ್ಲೆಲ್ಲ ಹುಳ್ಳು ಬಿದ್ದೋಯ್ತು ಬಿದ್ದೋಯ್ತದೆ. ಆಮೇಲೆ ನೀವು ಏನಿದ್ರು ಒಂದು ಹೆಬ್ಬೆಟ್ಟಿಗಾದ್ರೆ ಆದಾಗ ಮಾತ್ರ, ಒಂದು ಹಿಟ್ಟಿನ ತುತ್ತು ಅಥವಾ ಹೆಬ್ಬೆಟ್ಟಿಗಾದ್ರೆ ಅಂತಾರೆ, ಆವಾಗ ಮಾತ್ರ ನೀರನ್ನ ಒಂದು ಎರಡು ಸತಿ ಹಾಯಿಸಿದ್ರೆ ಫಸಲು ಕಚ್ಚುತ್ತದೆ. ಏ ಇಲ್ಲಪ್ಪ ನಾನು ಏಕ ನೀರು ಬಿಡ್ತೀನಿ ನಾನು ಮಾವಿನ ಗಿಡಕ್ಕೆ ಅಂತ ಹೇಳ್ತೀರಿ ಹೇಳಿದ್ರೆ ಅದು ಸರೋಗಲ್ಲ. ಯಾಕೆ ಸರೋಗಲ್ಲ ಅಂದರೆ ಸ್ನೇಹಿತರೆ, ಮಾವಿನ ಗಿಡ ನೀವು ಫಸಲು ಬಿಟ್ಟಾದ್ಮೇಲೆ ಪೀಚ್ ಕಚ್ಚಿದ್ರೂ ನೀರು ಬಿಟ್ಟರು ಕಾಯಿ ದಪ್ಪ ಬರ್ತದೆ, ಆದರೆ ಒಳಗಡೆ ಗರ್ಭಕೋಶ ಅನ್ನೋದು ಒಡೆದೋಗಿರ್ತದೆ, ಒಳಗಡೆ ಓಟೆ ಇರ್ತಲ್ಲ ಅಥವಾ ಸುತ್ತ ಬೆಂದೋಗಿರ್ತದೆ. ಅದು ತಿನ್ನೋಕ್ಕೆ ಟೇಸ್ಟ್ ಇರಲ್ತು, ಯೋಗ್ಯವಾಗಿ ಇರಲ್ತು. ಆದ್ದರಿಂದ ಮಾವಿನ ಗಿಡಕ್ಕೆ ನೀರು ಜಾಸ್ತಿ ಬೇಕಾಗಿಲ್ಲ, ಮಳೆ ಬಿದ್ದರೆ ಸಾಕು. ಮಳೆ ಹನಿ ಅದ್ರ ಮ್ಯಾಲೆ ಬಿದ್ದಾಗ, ಪ್ರಕೃತಿಯಿಂದನೇ ಬಿದ್ದಾಗ ಮಾವಿನಕಾಯಿ ಟೇಸ್ಟ್ ಇತ್ತು. ಇನ್ನು ಗ್ರಾವಲ್ ಮಣ್ಣಲ್ಲಿ ಮಾವಿನಕಾಯಿ ಯಾವ ಥರ ಇರ್ತದೆ ಅಂದರೆ ಸ್ನೇಹಿತರೆ, ಗ್ರಾವಲ್ ಮಣ್ಣಲ್ಲಿ ಮಾವಿನಕಾಯಿ ಬಂದ್ಬಿಟ್ಟು ಹಣ್ಣಾದಾಗ ಫುಲ್ಲು ಆರೆಂಜ್ ಕಲರು, ಕೆಂಪು ಕಲರ್ ಬಂದ್ಬಿಡ್ತದೆ, ರೆಡ್ ಕಲರು, ಆ ಥರ ಟೇಸ್ಟ್ ಇರ್ತದೆ. ಇದೆಲ್ಲ ತಿಳ್ಕೋಬೇಕು ಮಾವಿನ ಗಿಡದಲ್ಲಿ ಹಣ್ಣಾದಾಗ. ಆಮ್ಯಾಕೆ ಇನ್ನೊಂದು ಏನಪ್ಪ ಸ್ನೇಹಿತರೆ, ಮಾವಿನಕಾಯಿನ ತೊಟ್ಟು ಬೆರಕೆ ಕೀಳಬೇಕು. ತೊಟ್ಟು ಬೆಳಕೆ ಕಿತ್ತಾಗ ಬಾದಾಮಿ ಕಾಯಿ ಸೊನೆ, ಅಷ್ಟು ಸೊನೆ ಅಂದರೆ ಆಸಿಡ್ ಥರ ಇರ್ತದೆ ಅದು. ನಮ್ಮ ಮಕ್ಕದ ಮೇಲೆ ಬಿದ್ರೂ ಮಚ್ಚೆ ಉತ್ಪತ್ತಿ ಆಗಿಬಿಡ್ತದೆ. ಅದು ಸೊನೆ ಸೋಕ್ತಂಗೆ ಟಚ್ಚಾಗಿ ಮುರಿದಂಗೆ ಆಗಿದ್ರೆ ಬೆಲೆ ಜಾಸ್ತಿ ಮಾವಿನಕಾಯಿಗೆ, ಅದು ತಿನ್ನೋಕ್ಕೂ ಟೇಸ್ಟ್ ಆಗಿರ್ತದೆ ಮಾವಿನಕಾಯಿ. ನೋಡಿ, ತೊಟ್ಟು ಬೆರಕೆ ಕಟಿಂಗ್ ಆದರೆ ನೋಡಿ ಈ ನಾರಕ್ಕೆ ಕಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಕಾಯಿಗೆ ಸೊನೆ ಆಗಬಾರ್ದು, ಕಾಯಿ ಟಚ್ ಆಗಿ ಏನು ಏಟ್ ಆಗಬಾರ್ದು.
ಇದನ್ನು ಟಚ್ ಆದ್ರೂ ನಾವು ಕಾಯಿನ ಉಲ್ಟಾ ಮಾಡಿ ಸೊನೆನ ಒಂದು ಅವರ್ ಎರಡು ಅವರ್ ಆರಿಸ್ಬಿಟ್ಟು ತಗೊಂಡೋಗಿ ಆಮೇಲೆ ಅಡೆ ಹಾಕಬೇಕು. ಯಾವ ಥರ ಅಡೆ ಹಾಕ್ಬೇಕು ಅಂದರೆ ಹುಲ್ಲೆಲ್ಲ ಅಡೆ ಹಾಕಬೇಕು, ಬ ಕ್ರೇಟ್ಗೆ ಹಾಕ್ಬಿಟ್ಟು ಪೇಪರು ಅಥವಾ ನೆಲ್ಲುಲ್ಲು ಹಾಕಿ ಬೆಚ್ಚಗಿರೋ ಜಾಗದಲ್ಲಿ ಅಡೆ ಹಾಕಬೇಕು. ಅದು ಬಿಟ್ಬಿಟ್ಟು ನಾವು ಕಾರ್ಬೋಹೈಡ್ರೇಟು ಇದೊಂದು ಮೆಡಿಸನ್ ಎಲ್ಲ ಬರ್ತವೆ, ಅಜ್ಜ ಹಾಕೋದು ಅವೆಲ್ಲ ಹಾಕಿದಾಗ ಟೇಸ್ಟ್ ಇರೋಲ್ಲ, ರುಚಿ ಇರೋಲ್ಲ, ಆರೋಗ್ಯಕ್ಕೆ ಚೆನ್ನಾಗಿರಲ್ಲ. ನಾನು ಹಿಂದೆ ಹೇಳ್ದಂಗೆ ನಮ್ಮ ತೋಟಗಳಿಗೆ ಬಾದಾಮಿ ಗಿಡನೇ ನೆಡೋಕ್ಕೆ ಯೋಗ್ಯವಾದ ಸಸಿಗಳು. ಆದ್ರೂ ನಮ್ಮ ತೋಟದಲ್ಲಿ ಒಂದು ಮಲ್ಗೋಬ, ಒಂದು ಮಲ್ಲಿಕ, ಒಂದು ನೀಲಮ್ಮ ಗಿಡ ಅಂತ ಇದ್ದರೆ ನಮ್ಮ ಕೊನೆ ಲಾಸ್ಟಲ್ಲಿ ಬೇಕಾದ್ರೆ ತಿನ್ಬೋದದ. ಇನ್ನೊಂದು ನಿಮಗೆ ಯಾರು ಗೊತ್ತಿಲ್ಲದಿರೋ ವಿಚಾರ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಮಾವಿನ ಗಿಡದಲ್ಲಿ ಈ ನೀಲಮ್ ಗಿಡ ನೀವು ನೋಡಿರ್ಬೋದು. ನೀಲಮ್ ಅಂದರೆ ಗಟ್ಟಿಯಾದ ಕಾಯಿ ಇರ್ತದೆ, ಹಸಿರು ಕಲರ್ ಇರ್ತದೆ. ಅದು ಲಾಸ್ಟ್ ಬರ್ತದೆ, ಎಲ್ಲ ಆದಮೇಲೆ ಕಾಯೆಲ್ಲ ಆದಮೇಲೆ ಲಾಸ್ಟ್ ಬರ್ತದೆ ಅದು ನೀಲಮ್ಮು. ಇದ್ರಲ್ಲಿ ಏನಪ್ಪ ವಿಶೇಷ ಅಂದರೆ ಸ್ನೇಹಿತರೆ, ಈ ಕಾಯಿಗೆ ಒಂದು ಹುಳ ಬೀಳ್ತದೆ. ಈ ಪರೀಕ್ಷೆ ಮಾಡಿದ್ದೀರೋ ಮಾಡಿಲ್ವೋ ಗೊತ್ತಿಲ್ಲ. ಈ ನೀಲಮ್ ಕಾಯಿಗೆ ಒಂಥರ ಹುಳ ಬೀಳ್ತದೆ. ಆ ಹುಳ ಬಿದ್ದಾಗ ಮಾವಿನ ಕಾಯಿ ತಿನ್ನಲ್ಲ, ಅದು ಒಳಗಿರೋ ವಾಟೆ ಹೋಗಿ ತಿಂದ್ಬಿಟ್ಟು ಕಾಯಿಗೆ ಏನು ಎಫೆಕ್ಟ್ ಮಾಡಲ್ಲ. ಆ ಥರದೊಂದು ಪ್ರಕೃತಿಯಿಂದನೇ ಅದಾಗದೆ. ಯಾವ ಥರ ಎಲ್ಲಿ ಬಿದ್ದ ಅಂತ ಕಂಡುಹಿಡಿಯೋಕ್ಕೂ ಆಗಲ್ಲ ಒಂದೊಂದು ಸತಿ. ಆ ಥರ ಒಳಗಡೆನೇ ಉತ್ಪತ್ತಿಯಾಗಿ ಹುಳ ಒಳಗಡೆ ಇರೋ ತಿರುಳಿರ್ತಲ್ಲ ಒಳಗಡೆ ಓಟೆ, ಅದನ್ನು ಮಾತ್ರ ತಿಂತದೆ. ಈ ಕಾಯಿ ಹಣ್ಣು ಭಾಳ ರುಚಿಯಾಗಿರ್ತದೆ. ಇದು ಹೆಂಗಪ್ಪ ಹುಳ ಬೀಳ್ತು ಅಂತ ಕಂಡುಹಿಡಿಯೋಕ್ಕಾಗಲ್ಲ. ಇದೊಂದು ಪ್ರಕೃತಿ ನಿಯಮ, ನಿಮ್ಗೆ ಯಾರೂ ಗೊತ್ತಿಲ್ಲ, ಕೆಲವು ಜನಕ್ಕೆ ಗೊತ್ತಿರ್ತದೆ, ಆದ್ದರಿಂದ ತಿಳಿಸ್ತಾ ಇದ್ದೀನಿ ಇದು. ಇನ್ನೊಂದು ಸ್ನೇಹಿತರೆ, ನಾನು ಹೇಳ್ದಂಗೆ ಮಾವಿನ ಗಿಡಕ್ಕೆ ನೀರು ಕಟ್ಟರೆ ನೋಡಿ, ಮರ ನೀರು ಆಡುತ್ತವೆ ಐತೆ, ಯಾವಾಗೂ ಫಸಲೇ ಬಿಡಲ್ಲ. ನಿಮಗೆ ಒಂದೊಂದು ವಿಷಯ ತಿಳಿಸಿ ಹೇಳ್ತಾ ಇದ್ದೀನಿ. ಮಾವಿನ ಗಿಡಕ್ಕೆ ನೀರು ಕಟ್ಟರೆ ಯಾವುದೇ ಕಾರಣಕ್ಕೂ ಫಸಲು ಬಿಡಲ್ಲ, ಹೂವು ಉದುರಲ್ಲ, ಹೂವನೇ ಕಚ್ಚಲ್ಲ ಬಿಡಿ ನೀರು ಕಟ್ಟರೆ. ಅದೇನು ಮಳೆ ಹುಯ್ಬೇಕು, ಅದು ತಾನಾಗಿ ತಾನೇ ಬೆಳಬೇಕು. ಇನ್ನೊಂದು ಏನಪ್ಪ ಸ್ನೇಹಿತರೆ ಅಂದರೆ, ಈ ಸತಿ ಮಾವಿನ ಫಸಲಲ್ಲಿ ಫಸಲಿಲ್ಲ. ಯಾಕೆ ಅಂದರೆ ಬಿಸಿಲು ಜಾಸ್ತಿ, ಟೆಂಪ್ರೇಚರ್ ಜಾಸ್ತಿ ಆದ್ರಿಂದ ಮಾವಿನ ಫಸಲು ಹೂವು ಬಿಟ್ರು ಎಲ್ಲ ಉದುರೋಯ್ತು. ಆಮ್ಯಾಕೆ ಇನ್ನೊಂದು ಎಫೆಕ್ಟ್ ಮಾಡಿದ್ರು ನಮ್ಮ ಜನಗಳು ಮಾವಿನ ತೋಟ ಮಾಡ್ಕೊಳ್ಳೋವಂಥವ್ರು ಮಾವಿನ ಗಿಡಕ್ಕೆ ಜಾಸ್ತಿ ಯಥೇಚ್ಛವಾಗಿ ಔಷಧಿನ ಹೊಡೆದು ಬಿಡ್ತಾರೆ. ಹೊಡೆದಾಗ ಹೂವು ಕಚ್ಚಲ್ಲ, ಉದುರೋಯ್ತದೆ, ಜಾಸ್ತಿ ಎಲ್ಲ ಉದುರೋಯ್ತದೆ. ಅವ್ರು ಫಸ್ಟು ಕಚ್ಚಲಿ ಅಂತ ಹೊಡಿತಾರೆ. ಹೊಡೀಲಿ, ಸಿಂಪಲಾಗಿ ಹೊಡಿಬೇಕು, ನೋಡಿಕೊಂಡು ಒಂದು ಅದು ಎಷ್ಟು ಪರ್ಸೆಂಟೇಜ್ ಅಂತಂದು ಹಾಕ್ಕೊಂಡು ಹೊಡಿಬೇಕು. ಹೊಡೆದಾಗ ಮಾತ್ರ ಅದು ಫಸಲು ಕಚ್ಚೋದು, ಇಲ್ದರೆ ಫಸಲು ಕಚ್ಚಲ್ಲ. ಮಾವಿನ ಗಿಡದಲ್ಲಿ ಲಾಸ್ ಆಗೋಯ್ತದೆ, ಗಿಡನೂ ಹಾಳು ಮಾಡಿಬಿಡ್ತಾರೆ. ಜಾಸ್ತಿ ಪ ಔಷಧಿ ಹೊಡೆದಾಗ ಗಿಡನೂ ಹಾಳಾಗೋಯ್ತವೆ, ಫಸಲು ಬಿಡೋದು ಅಲ್ದೇ ಬಿಡದೇ ಇರೋದು ಅಲ್ದೇ ಗಿಡ ಎಲ್ಲ ಹಾಳಾಗೋಗ್ಬಿಟ್ಟು ಎಲೆ ಎಲ್ಲ ಉದುರೋಗ್ಬಿಡ್ತವೆ. ಇದೊಂದು ಮೇ ಇದೊಂದು ನೀವು ಅನುಸರಿಸಲೇಬೇಕು ಮಾವಿನ ತೋಟದವರು, ಔಷಧಿ ಹೊಡೆಯುವಂಥವ್ರು. ಮಾವಿನ ಗಿಡ ಯಾವಾಗೇ ಆಗಲಿ ಸ್ನೇಹಿತರೆ, ಮೂರು ವರ್ಷ ಸಾಕು ನನಗೆ, ನಾನು ನಿನಗೆ ನೂರು ವರ್ಷ ಸಾಕ್ತೀನಂತ ಹೇಳ್ತದೆ. ಮಾವಿನ ಗಿಡ ಸುಲಭದ ಬೆಳೆ. ಯಾಕೆ ಅಂದರೆ ಮೂರು ವರ್ಷ ನಾವು ಕಷ್ಟ ಬಿದ್ದು ಸಾಕ್ಬಿಟ್ರೆ ವರ್ಷ ಹಿಂಗೆ ಹೋಗಿ ಹಿಂಗೆ ಬರ್ತಾ ಇರ್ತದೆ, ಫಸಲು ಬಿಡ್ತಾ ಇರ್ತದೆ. ನಾವು ಅದನ್ನ ನೀಟಾಗಿ ನೋಡಿಕೊಂಡ್ರೆ ನಮ್ಮನ್ನ ನಮಗೇನು ತೊಂದರೆ ಇಲ್ಲ. ಅದರಿಂದ ಅದಕ್ಕೆ ಕಷ್ಟಪಡುವಂಗಿಲ್ಲ, ಫಸಲು ಬಿಡೋದು ತಾನಾಗೇ. ಅದು ಒಳ್ಳೆ ಬೆಳೆ ಅಂತ ಹೇಳ್ಬೋದು. ಮಾವಿನ ಗಿಡದಿಂದ ಲಾಭ ಪಡಿಬೋದು. ಪ್ರತಿಯೊಬ್ಬರೂ ಮಾವಿನ ಗಿಡನ ಹಾಕಿ ಬೆಳೆಸಿ. ಮಾವಿನ ತೋಟದಲ್ಲಿ ನಾನು ಹೇಳ್ದಂಗೆ ಹಿಂದೆ ಹೇಳ್ದಂಗೆ ನಿಮ್ಗೆ ಇಷ್ಟವಾದಂಥ ಮೂರು ಗಿಡ ಹಾಕ್ಕೊಳ್ಳಿ. ಲಾಭ ಮಾಡಬೇಕಾದ್ರೆ ಬಾದಾಮಿ ಗಿಡ ನೆಡಿ, ಪ್ರತಿಯೊಬ್ಬರು ಬಾದಾಮಿ ಗಿಡ ನೆಡಿ, ನೀಟಾಗಿ ನೋಡ್ಕೊಳ್ಳಿ, ವ್ಯವಸಾಯ ಮಾಡಿ. ನೋಡಿ ಮಾವಿನ ಗಿಡ ಇದು ಬಂದ್ಬಿಟ್ಟಿದ್ದು ಒಂದು ಇಪ್ಪತ್ತಡಿಗೆ ಹಾಕವ್ರೆ ಎರಡು ಮಾವಿನ ಗಿಡ, ಈ ಕಡೆ ಒಂದು ಒಂದು ಈ ಕಡೆ ಒಂದು. ಫಸ್ತಿಲ್ಲ ನೋಡಿ. ಅದಕ್ಕೆ ನಿಮ್ಗೆ ಹೇಳೋದು ಇಪ್ಪತ್ತೈದು ಅಡಿಯಿಂದ ಮೂವತ್ತಡಿಗೆ ಹಾಕಬೇಕು. ಹಿಂಗೆ ಎರಡು ಮರನೂ ಕೂಡ್ಕೊಂಡಾಗ ಮೇಲ್ಗಡೆ ಫಸಲೇ ಬೀಳಲ್ಲ. ಅದಕ್ಕೆ ಕಂಡುಹಿಡ್ದಿರೋಂಥವ್ರು, ಕೃಷಿ ಮಾಡುವಂಥವ್ರು ಕಂಡುಹಿಡ್ದಿರೋಂಥವ್ರು ಮಾವಿನ ಗಿಡದ ಮಧ್ಯದಲ್ಲಿರುವಂಥ ರೆಕ್ಕೆನ ಕಡಿಸ್ತಾರೆ. ಬಿಸಿಲು ಬಿದ್ದಾಗ ಮೇಲ್ಗಡೆಯಿಂದ ಅದು ನೇರ ಗಾಳಿ ಚೆನ್ನಾಗಿ ಆಡಿದಾಗ ಫಸಲು ಚೆನ್ನಾಗಿ ಬಿಡ್ತದೆ ಅಂದ್ಬಿಟ್ಟು ಅದು ತಿಳಿಸ್ಕೊಟ್ಟವ್ರೆ. ಅದನ್ನ ಫಾಲೋ ಮಾಡಿ ಪ್ರತಿಯೊಬ್ಬರು ತಿಳ್ಕೊಳ್ಳಿ. ಗೊತ್ತಿರುತ್ತವ ಬೇಕಾದ್ರೆ ಕೇಳಿ ತಿಳ್ಕೊಳ್ಳಿ. ಗುಬ್ರಾಗಿರುವಂಥ ಗಿಡನ ಮಧ್ಯದಲ್ಲಿ ಒಂದು ರೆಕ್ಕೆನ ಕಟ್ ಮಾಡಿಸಿಸ್ತಾರೆ. ಗಾಳಿ ಬೆಳಕು ಬಿಸಿಲು ಚೆನ್ನಾಗಿ ಬಿದ್ದಾಗ ಫಸಲು ಬಿಡ್ತವೆ ಅಂದ್ಬಿಟ್ಟು ಇದೊಂದು ವಿಷಯ ತಿಳ್ಕೊಳ್ಳಿ.